ಸಾಲದ ಹೊರೆ. ಒಮ್ಮೆ ಹಣಕಾಸಿನ ಸಮಸ್ಯೆಯಲ್ಲಿ ಸಿಕ್ಕಿಬಿದ್ದ ತೆನಾಲಿರಾಮ ರಾಜ ಕೃಷ್ಣದೇವರಾಯರಿಂದ ಸ್ವಲ್ಪ ಹಣವನ್ನು ಸಾಲ ಪಡೆದಿದ್ದ. ಸಮಯ ಕಳೆದು ಹಣ ಹಿಂದಿರುಗಿಸುವ ಸಮಯವೂ ಹತ್ತಿರ ಬಂತು. ಆದರೆ ತೆನಾಲಿರಾಮ ಮಹಾರಾಜರಿಗೆ ಹಣವನ್ನು ಹಿಂದಿರುಗಿಸಲು ಯಾವುದೇ ವ್ಯವಸ್ಥೆಯನ್ನು ಮಾಡಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಸಾಲ ಮರುಪಾವತಿ ಮಾಡುವುದನ್ನು ತಪ್ಪಿಸಲು ಆತನೊಂದು ಉಪಾಯ ಮಾಡಿದ. ಒಂದು ದಿನ ರಾಜನಿಗೆ ತೆನಾಲಿರಾಮನ ಹೆಂಡತಿಯಿಂದ ಒಂದು ಪತ್ರ ಬಂದಿತು. ಆ ಪತ್ರದಲ್ಲಿ ತೆನಾಲಿರಾಮನು ತೀವ್ರ ಅಸ್ವಸ್ಥನಾಗಿದ್ದಾನೆ ಎಂದು ಬರೆಯಲಾಗಿತ್ತು. ತೆನಾಲಿರಾಮ ಅನೇಕ ದಿನಗಳಿಂದ ಆಸ್ಥಾನಕ್ಕೆ ಬರುತ್ತಿರಲಿಲ್ಲವಾದ್ದರಿಂದ ರಾಜನು ತಾನೇ ಹೋಗಿ ತೆನಾಲಿರಾಮನನ್ನು ಭೇಟಿಯಾಗಬೇಕೆಂದು ಯೋಚಿಸಿದನು. ಆದರೆ ಆ ಕ್ಷಣದಲ್ಲಿ ಮಹಾರಾಜನಿಗೆ ಸಂದೇಹ ಉಂಟಾಯಿತು, ತೆನಾಲಿರಾಮನೇನು ಸಾಲದಿಂದ ತಪ್ಪಿಸಿಕೊಳ್ಳಲು ಏನಾದರೂ ಉಪಾಯವನ್ನು ಮಾಡುತ್ತಿದ್ದಾನೆಯೇ ಎಂದು. ರಾಜ ತೆನಾಲಿ ರಾಮನ ಮನೆ ತಲುಪಿದ. ಅಲ್ಲಿ ತೆನಾಲಿರಾಮ ಹಾಸಿಗೆಯ ಮೇಲೆ ಹೊದಿಕೆ ಹೊದ್ದು ಮಲಗಿದ್ದ. ಅವನ ಸ್ಥಿತಿಯನ್ನು ನೋಡಿದ ರಾಜನು ತನ್ನ ಹೆಂಡತಿಗೆ ಕಾರಣವನ್ನು ಕೇಳಿದನು. ಆಗ ಅವಳು, ಮಹಾರಾಜರೇ, ನೀವು ಕೊಟ್ಟ ಸಾಲದ ಋಣದಿಂದ ಇವರ ಹೃದಯವು ಭಾರವಾಗಿದೆ. ಇದೇ ಚಿಂತೆಯು ಅವರನ್ನು ಒಳಗಿಂದ ಒಳಗೆ ತಿನ್ನುತ್ತಿದೆ. ಬಹುಶಃ ಅವರು ಇದೇ ಕಾರಣದಿಂದ ಅನಾರೋಗ್ಯಕ್ಕೆ ಒಳಗಾಗಿರಬಹುದು. ರಾಜನು ತೆನಾಲಿರಾಮನನ್ನು ಸಮಾಧಾನಪಡಿಸಿ, ತೆನಾಲಿರಾಮ, ಚಿಂತಿಸಬೇಡ, ನನ್ನ ಋಣವನ್ನು ತೀರಿಸಲು ನೀನು ಬದ್ಧನಲ್ಲ. ಚಿಂತಿಸುವುದನ್ನು ನಿಲ್ಲಿಸಿ ಬೇಗ ಗುಣಮುಖನಾಗು ಎಂದು ಹೇಳಿದ. ಇದನ್ನು ಕೇಳಿದ ತೆನಾಲಿರಾಮ ಹಾಸಿಗೆಯಿಂದ ಜಿಗಿದು ನಗುತ್ತಾ ಹೇಳಿದ, ಧನ್ಯವಾದಗಳು ಮಹಾರಾಜರೇ. ಇದೇನು ತೆನಾಲಿ, ಅಂದರೆ ನಿನಗೆ ಕಾಯಿಲೆ ಇರಲಿಲ್ಲವೇ? ನನ್ನ ಬಳಿ ಸುಳ್ಳು ಹೇಳಲು ನಿಮಗೆ ಧೈರ್ಯವಾದರೂ ಹೇಗೆ ಬಂತು? ರಾಜನು ಕೋಪದಿಂದ ಹೇಳಿದ, ಇಲ್ಲ ಮಹಾರಾಜರೇ, ನಾನು ನಿಮಗೆ ಸುಳ್ಳು ಹೇಳಲಿಲ್ಲ. ಸಾಲದ ಹೊರೆಯ ಕಾರಣದಿಂದ ನಾನು ಅಸ್ವಸ್ಥನಾಗಿದ್ದೆ. ನೀವು ನನ್ನನ್ನು ಋಣಮುಕ್ತಗೊಳಿಸಿದ ಕೂಡಲೇ ನನ್ನ ಚಿಂತೆಗಳೆಲ್ಲವೂ ಕಳೆದು ಸಾಲದ ಹೊರೆಯೂ ನನ್ನಿಂದ ದೂರವಾಯಿತು ಎಂದ. ಈ ಸಾಲದ ಹೊರೆಯಿಂದ ನೀವು ನನ್ನನ್ನು ಮುಕ್ತಗೊಳಿಸಿದ ಕ್ಷಣವೇ ನನ್ನ ಅಸ್ವಸ್ಥತೆ ದೂರವಾಗಿ ನಾನು ಸ್ವಸ್ಥವಾಗಲು ಪ್ರಾರಂಭಿಸಿದೆ. ಈಗ ನಾನು ನಿಮ್ಮ ಆದೇಶದಂತೆ ಮುಕ್ತವಾಗಿ ಆರೋಗ್ಯವಾಗಿ ಸಂತೋಷದಿಂದ ಇದ್ದೇನೆ. ಎಂದಿನಂತೆ ರಾಜನ ಬಳಿ ಹೇಳಲು ಯಾವುದೇ ಉತ್ತರವಿರಲಿಲ್ಲ. ಆತ ತೆನಾಲಿರಾಮನ ಉಪಾಯವನ್ನು ನೋಡಿ ಮುಗುಳ್ನಕ್ಕನು. ಸಾಲದ ಹೊರೆ. ಒಮ್ಮೆ.